ಎಲ್ಲ ಹಾಲು ಉತ್ಪಾದಕರ ರೈತರು ಸಹಕಾರ ಸಂಘದ ನಿಯಮಾವಳಿಗಳನ್ನ ಪಾಲನೆ ಮಾಡುವ ಮೂಲಕ ತಮ್ಮ ಮತದಾನದ ಹಕ್ಕನ್ನ ಕಾಯ್ದುಕೊಳ್ಳಬೇಕು ಎಂದು ತಾಲೂಕಾ ಸಹಕಾರ ಅಭಿವೃದ್ಧಿ ಅಧಿಕಾರಿಗಳು ಚೊಟ್ಟನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ವಿಶೇಷಾಧಿಕಾರಿಗಳು ಆದ ಬಿಎಂ ರಾಮಕೃಷ್ಣ ಕರೆ ನೀಡಿದ್ದಾರೆ. ತಾಲೂಕಿನ ಚೊಟ್ಟನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸಹಕಾರ ಸಂಘದಲ್ಲಿ ವಾರ್ಷಿಕವಾಗಿ ಕನಿಷ್ಠ ವ್ಯವಹಾರ ನಡೆಸುವುದರ ಜೊತೆಗೆ ಕನಿಷ್ಠ ಎರಡು ಮಹಾಸಭೆಗಳಿಗೆ ಹಾಜರಾಗುವುದು ಸೇರಿದಂತೆ ಇನ್ನಿತರ ನಿಯಮಾವಳಿ ಪಾಲನೆ ಮಾಡಿ ತಮ್ಮ ಮತದಾನದ ಹಕ್ಕನ್ನ ಕಾಯ್ದುಕೊಳ್ಳುವಂತೆ ಸಲಹೆಯನ್ನ ನೀಡಿದ್ದಾರೆ. ವಾರ್ಷಿಕ ವರದಿ ಮಂಡಿಸಿದ ಸಹಕಾರ ಸಂಘದ ಕಾರ್ಯದರ್ಶಿ ಸಿಕೆ ಸಿದ್ದೇಗೌಡರ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ ಸಂಘವು ಎಂಟು ಲಕ್ಷ ಇಪ್ಪತ್ತಾರು ಸಾವಿರದ ಏಳ್ನೂರು ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ಸಭೆಗೆ ತಿಳಿಸಿದ್ದಾರೆ. ಸದಸ್ಯ ಲೋಕೇಶ್ ಮಾತನಾಡಿ, ಸ್ಥಳೀಯ ಹಾಲು ಮಾರಾಟ ಮಾಡುವಾಗ ಕಂಪ್ಯೂಟರ್ ರಸೀದಿ ನೀಡುವುದು ಕಡ್ಡಾಯ ಮಾಡಬೇಕು. ಮರಣ ಹೊಂದಿದ ಸದಸ್ಯರ ಷೇರು ಹಣವನ್ನು ನಾಮಿದಾರರಿಗೆ ದಾಖಲೆ ಪಡೆದು ವಾಪಸ್ ನೀಡಬೇಕು. ಸದಸ್ಯ ಸಿಡಿ ರಾಜು ಸಂಘದ ಸದಸ್ಯ ಮರಣ ಹೊಂದಿದರೆ ಮರಣ ನಿಧಿ ನೀಡಬೇಕೆಂದು ತಿಳಿಸಿದರು. ಇದೇ ವೇಳೆ ಸಂಘಕ್ಕೆ ಅತಿ ಹೆಚ್ಚು ಹಾಲು ಪೂರೈಕೆ ಮಾಡಿದ ರೈತರನ್ನ ಸನ್ಮಾನಿಸಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿದ್ದರಾಜು, ರಾಜಣ್ಣ ಕುಮಾರ ಸೇರಿದಂತೆ ಇತರರು ಸಭೆಯಲ್ಲಿ ಹಾಜರಿದ್ದರು. News bureau, Malavalli.
ಹತ್ತು ಸಾವಿರ, ಸ್ಟೇಷನರಿ ಹತ್ತೊಂಬತ್ತು ಸಾವಿರ, ಇತರ ವೆಚ್ಚ ಹನ್ನೆರಡು ಸಾವಿರ, ಮಹಾಸಭೆ ಖರ್ಚು ಐವತ್ತು ಐವತ್ತು ಸಾವಿರ, ಮಾಸಿಕ ಸಭೆ ಖರ್ಚು ಹತ್ತು ಸಾವಿರ, ಹಾಲು ಪರೀಕ್ಷಕರ ಖರ್ಚು ಮೂರು ಸಾವಿರ, ಕ್ಯಾಲೆಂಡರು ಇಪ್ಪತ್ತು ಸಾವಿರ, ಎ ಎಂ ಸಿಯು ಹತ್ತು ಸಾವಿರ, ಪೂಜಾ ಖರ್ಚು ಹತ್ತು ಸಾವಿರ, ಎ ಡಬ್ಲ್ಯೂ ಎಸ್ ಹದಿನೈದು ಸಾವಿರ, ಸತ್ಯಮಾಪನ ಫೀಸು ಐದು ಸಾವಿರ, ಎ ಡಬ್ಲ್ಯೂ ಎಸ್ ಎಸ್ ಖರ್ಚು ಎಂಟು ಸಾವಿರ, ಬ್ಯಾಂಕ್ ಕಮಿಷನು ಹತ್ತು ಸಾವಿರ, ಆಯಿ ಪೂಜೆ ಖರ್ಚು ಐವ ನಲ್ವತ್ತು ಸಾವಿರ, ದಿನಪತ್ರಿಕೆ ಸಹಕಾರ ಪ್ರಚಾರ ನಿಧಿದು ಐದು ಸಾವಿರ, ಜೆರಾಕ್ಸು ಹದಿನೈದು ಸಾವಿರ, ರಜಾ ಭತ್ಯೆ ಒಂದು ಲಕ್ಷ ಇಪ್ಪತ್ತು ಸಾವಿರ, ಪಶು ಆಹಾರ ಕೂಲಿ ಇಪ್ಪತ್ತು ಸಾವಿರ, ಐ ಆಹಾರ ಸುರಕ್ಷತಾ ಲೈಸೆನ್ಸು ಹತ್ತು ಸಾವಿರ, ಚುನಾವಣೆ ಖರ್ಚು ಒಂದು ಲಕ್ಷ ಎಪ್ಪತ್ತು ಸಾವಿರ, ಆಡಿಟ್ ಆಡಿಟ್ ಫೀಸು ಮೂವತ್ತು ಸಾವಿರ, ಲೆಕ್ಕ ಪರಿಶೋಧಕರಿಗೆ ಲೆಕ್ಕ ಪರಿಶೋಧಕರದ್ದು ಮೂವತ್ತು ಸಾವಿರ, ಲೆಕ್ಕ ಪರಿಶೋಧಕರ ಆಡಿಟ್ ಜೆರಾಕ್ಸು ಹತ್ತು ಸಾವಿರ, ಭವಿಷ್ಯ ನಿಧಿ ತೊಂಬತ್ತು ಸಾವಿರ, ಕೃತಕ ಗರ್ಭಧಾರಣೆದು ಹದಿನೈದು ಸಾವಿರ, ವಿದ್ಯುತ್ ಹತ್ತು ಸಾವಿರ, ಎ ಡಬ್ಲ್ಯೂ ಲೆವಿ ಹದಿನೈದು ಸಾವಿರ, ರಿಪೇರಿ ಖರ್ಚು ಹತ್ತು ಸಾವಿರ, ಸಾದಿಲವಾರ್ ಖರ್ಚು ಹದಿನೈದು ಸಾವಿರ.
ಎಷ್ಟು ಬರ್ತದೆ ಅಷ್ಟನ್ನು ನೀವು ಬ್ಯಾಂಕ್ ಕಟ್ಬಿಡಿ, ಆಯಿತಾ? ಲೋಕಲ್ ಹಣ ಹಣ ಏನು ಬರುತ್ತೋ, ಎಷ್ಟು ಬರುತ್ತೋ ಅದನ್ನು ಕ್ಯಾಲ್ಕುಲೇಟ್ ಮಾಡಿ. ಅವತ್ತಿಲ್ಲ ಅಂದ್ರೆ ಅದು ನಾಳೆಗಾರ ಕಟ್ಬಿಡಿ. ಆಯ್ತು ಆಯ್ತು, ಒಂದು ವಾರ ಹೇಳ್ಬಿಡ್ತೀನಿ ನಾನು.
ನೇರವಾಗಿ ಕಟ್ಟಿ, ನಾನು ನೈಋತ್ಯ ಕಾರಣಕ್ಕೆ ನೇರ ಒಂದೇ ಕಟ್ಟಿ. ಒಂದು ವೇಳೆ ನಿಮ್ಮ ಸಂಘಕ್ಕೆ ಏನಾದರೂ ಖರ್ಚಿತ್ತು ಅಂತಂತಂದ್ರೆ ಅದು ಚೆಕ್ ಹಾಕ್ಸ್ಕೊಳ್ಳಿ. ಚೆಕ್ ಹಾಕ್ಸ್ಕೊಂಡು ನೀವು ಪೆಟಿ ಕ್ಯಾಶ್ ಅಂತ ಇರುತ್ತೆ, ಹಾಕೊಳ್ಳಿ. ಒಂದು ತಿಂಗಳಿಗೆ ಎಷ್ಟು ಖರ್ಚಾಗ್ಬೋದು ಅಂತ ಒಂದು ಅಂದಾಜು ಮಾಡ್ಕೊಳ್ಳಿ. ಈಗ ಕರೆಂಟ್ ಬಿಲ್ಲ, ಜನಸಿ ಇದು ಡೀಸೆಲ್ ತರಬೇಕಾ, ಪೇಪರ್ ತರಬೇಕಾ, ಅಥವಾ ಬುಕ್ಸ್ ತರಬೇಕಾ, ಪೆನ್ನು ಪೆನ್ಸಿಲ್ ತರಬೇಕಾ ಅನ್ನುವಂಥದ್ದೊಂದು ಅಂದಾಜು ಮಾಡ್ಕೊಳ್ಳಿ. ಒಂದು ತಿಂಗಳಿಗೆ ಎಷ್ಟಾಗ್ಬೋದು ಅನ್ನೋದನ್ನು ಅಷ್ಟು ಚೆಕ್ ಹಾಕ್ಸ್ಕೊಳ್ಳಿ, ಇಟ್ಕೊಳ್ಳಿ, ಖರ್ಚು ಮಾಡಿ
ಅವತ್ತೇ ಕಟ್ಬಿಟ್ಟು ಅವತ್ತೇ ಡ್ರಾ ಮಾಡ್ಬೋದಲ್ಲ ಸರ್?
ಮಾಡ್ಕೊಳ್ಳಿ, ಅಷ್ಟೇ ಮಾಡ್ಕೊಳ್ಳಿ. ನಿಮ್ದು.
ತಿಂಗಳಿಗೆ ಅವ್ರ ಬಿಲ್ ನನ್ಗೆ ಕೊಡೋದು. ಉತ್ಪಾದಕರು ಹಾಲು ನಿಂತೋದಾಗ ಬಂದು ಹಾಲು ಹಾಕ್ಸ್ಕೊತಾ ಇರ್ತಾರೆ. ಈಗ ಅವ್ರಿಗೂ ನಾನು ಗ್ಯಾಸ್ ಕಟ್ಟಬೇಕು ಅಂತಂದ್ರೆ ಇವತ್ತೇ ಜನರಲ್ ಬಾಡಿಲಿ ಸಾಲ ಹಾಕ್ಬಾರ್ದು ಅಂದ್ಬಿಟ್ಟು ಘೋಷಣೆ ಮಾಡ್ಬಿಡಿ ಸರ್.
ಅಷ್ಟೇ ಮಾಡಿ ಬೇಡ.